ಇಲ್ಲಿ ಕವಚ ಹಾಕಿರ್ತಕ್ಕಂಥದ್ದು ಸೂರ್ಯ ಮತ್ತು ಆಂಜನೇಯ. ಸೂರ್ಯ ಮತ್ತು ಆಂಜನೇಯ ಎರಡೂ ಇರ್ತಕ್ಕಂಥ ಏಕೈಕ ದೇವಸ್ಥಾನ. ಅಂದರೆ ಆಂಜನೇಯನ ಗುರು, ಇಲ್ಲಿ ಆಂಜನೇಯ ಬಂದು ಶಿಷ್ಯ. ಗುರು ಮತ್ತು ಶಿಷ್ಯರು ಒಂದೇ ಕಡೆ ನೆಲೆಸಿರ್ತಕ್ಕಂಥ ವಿಶ್ವದ ಏಕೈಕ ದೇವಸ್ಥಾನ ಈ ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ.
ಬಿಳಿ ಎಕ್ಕದ ಗಿಡವನ್ನ, ಗಿಡದಲ್ಲಿರ್ತಕ್ಕಂಥ ಹೂಗಳನ್ನ ತಗೊಂಡು ಬಂದರೆ ವ್ಯವಹಾರಗಳಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ ಈಗಲೂ ನೋಡಿ ಕೆಲವೊಂದು ತರಕಾರಿ ವ್ಯಾಪಾರ ಮಾಡೋರಾಗ್ಬೋದು, ಅವ್ರದ್ದು ಒಂದು ಸೈಡಲ್ಲಿ ಇಟ್ಕೊಂಡಿರ್ತಾರೆ ಅದನ್ನು, ಬಿಳಿ ಎಕ್ಕದ ಗಿಡನ, ಎಕ್ಕದ ಹೂವನ್ನ ಇಟ್ಕೊಂಡಿರ್ತಾರೆ.
ಹೌದೌದು ಹೌದು.
ಯಾಕೆಂದರೆ ವಿಘ್ನೇಶ್ವರ ಇರ್ತಾನೆ, ಅದು ಎಲ್ಲ ಕಾರ್ಯಗಳು ಸಿದ್ಧಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಮತ್ತು ನಮಗೂ ಒಳ್ಳೇದಾಗುತ್ತೆ ಅನ್ನೋ ಒಂದು ಪಾಸಿಟಿವ್ ಎನರ್ಜಿ ಇಲ್ಲಿ ಸಿಗ್ತಾ ಇದೆ. ಒಂಥರ ಖುಷಿ ಆಗ್ತಾ ಇದೆ. ನೀವು ಬನ್ನಿ ನೋಡಿ, ನಿಮಗೂ ಅದರ ಅನುಭವ ಆಗುತ್ತೆ. ಕೆಲವೊಂದನ್ನ ಸೈಂಟಿಫಿಕ್ ಆಗು ಕರೆಕ್ಟ್ ಇದೆ ಅವ್ರು ಹೇಳ್ತಾ ಇರೋದು, ಮತ್ತು ಧಾರ್ಮಿಕವಾಗೂ ಕರೆಕ್ಟ್ ಇದೆ. ಸೈನ್ಸ್ ಪ್ರಕಾರನೂ ಅದು ಪ್ರೂವ್ ಆಗಿದೆ, ಶಾಸ್ತ್ರೀಯಬದ್ಧವಾಗೂ ಅದು ಪ್ರೂವ್ ಆಗಿದೆ.
ಸಾಕಷ್ಟು ಜನ ಸಾಮಾನ್ಯವಾಗಿ ನಮಗೆ ಫೋನ್ ಮಾಡಿದಾಗ ಈ ವಾಸ್ತು ಮತ್ತು ಜ್ಯೋತಿಷ್ಯದ ಬಗ್ಗೆ ಫೋನ್ ಮಾಡಿದಾಗ ಕೇಳ್ತಾ ಇರ್ತಾರೆ, ಸ್ವಾಮೀಜಿ ಅಲ್ಲಿ ಟೋಕನ್ ತಗೋಬೇಕಾ ಅಥವಾ ಎಷ್ಟು ಸಾವಿರ ದುಡ್ಡು ಕಟ್ಟಬೇಕು, ಈ ರೀತಿ ನಾವು ಬೇರೆ ಕಡೆ 2000 ಕಟ್ಟಿದ್ದೀವಿ, 5000 ಕಟ್ಟಿದ್ದೀವಿ, ಎಷ್ಟು ಸಾವಿರ ದುಡ್ಡು ಕಟ್ಟಬೇಕಲ್ಲ ಹೇಗೆ ಅಂತ ಅಂದ್ಬಿಟ್ಟು ಅಂತೇಳಿ ಕೇಳ್ತಾ ಇರ್ತಾರೆ. ಇಲ್ಲಿ ನಾವು ಜ್ಯೋತಿಷ್ಯ ಹೇಳ್ಬೇಕಾದ್ರೆ ಅಥವಾ ಪಂಚಾಂಗವನ್ನು ನೋಡಬೇಕಾದ್ರೆ ಅಥವಾ ಶಾಸ್ತ್ರಗಳನ್ನು ಯಾವುದೇ ರೀತಿಯ ಕವಡೆ ಶಾಸ್ತ್ರ ಹೇಳಬೇಕಾದ್ರಾಗಲಿ ಅಥವಾ ಸಂಖ್ಯಾಶಾಸ್ತ್ರ ಹೇಳಬೇಕಾದ್ರಾಗಲಿ ಇಲ್ಲಿ ಯಾವುದೇ ರೀತಿಯ ನಿಗದಿಯಾದ ಯಾವುದೇ ಶುಲ್ಕ ಇಲ್ಲಿಲ್ಲ. ಇಲ್ಲಿ ಏನಿದ್ರು ಕೂಡ ಕೇಸರಿ ಟೊವಲನ್ನು ಹಾಕೌಟ್ ಬರ್ತಕ್ಕಂಥದ್ದು, ಈ ರೀತಿಯ ಒಂದು ಟೊವಲನ್ನು ಹಾಕೌಟ್ ಬರ್ತಕ್ಕಂಥದ್ದು ಇಲ್ಲಿ ಕಂಪಲ್ಸರಿ, ಇಲ್ಲಿ ಕಡ್ಡಾಯ. ಅಷ್ಟು ಬಿಟ್ಟರೆ ಇಲ್ಲಿ ನೀವು ಅದನ್ನೇ ಮಾಡಿ ಇದನ್ನೇ ಮಾಡಿ ಅಂತ ಬಿಟ್ಟು ಅಂತೇಳಿ ನಾವು ಯಾರಿಗೂ ಕೂಡ ನನ್ನ ಕಡ್ಡಾಯ ಮಾಡಿಲ್ಲ.
ನೋಡಿ ಇದು.
ಗುಟ್ಟೆ ಗಣಪತಿ ಅಂತ ಬಿಟ್ಟು ಅಂತೇಳಿ ಸೂರ್ಯಪುರ ಸೂರ್ಯಾಂಜನೇಯ ಸ್ವಾಮಿ ಸನ್ನಿಧಿಗೆ ಬಂದಂತಹ ಎಲ್ಲ ಭಕ್ತರುಗಳು ಕೂಡ ಮೊದಲಿಗೆ ಗುಟ್ಟೆ ಗಣಪತಿ ದರ್ಶನವನ್ನು ಮಾಡ್ತಾರೆ. ನೋಡಿ, ಈ ಗುಟ್ಟೆ ಮೇಲೆ ನಿಂತ್ಕೊಂಡ್ರೆ ಸಾಕು, ಅವರಿಗೆ ಏನೋ ಒಂದು ರೀತಿಯ ಆಹ್ಲಾದ, ಒಂದು ರೀತಿಯ ಉಲ್ಲಾಸ, ಒಂದು ರೀತಿಯ ಪಾಸಿಟಿವ್ ಎನರ್ಜಿ ಬರ್ತಾ ಇರ್ತದೆ.
ನೋಡಿ ಒಂದೆರಡು ಮಾತು.
ನೋಡಿ, ಈ ಒಂದು ನೇಚರ್, ಈ ಒಂದು ಪ್ರಾಕೃತಿಕ ಸೌಂದರ್ಯವನ್ನು ಸವಿಯದೆ ಒಂದು ರೀತಿಯ ಆನಂದ ಅಂತ ಬಿಟ್ಟು ಅಂತೇಳಿ ಹೇಳಬಹುದು. ಅಂತಹ ಪ್ರಾಕೃತಿಕ ಸೌಂದರ್ಯ ಇಲ್ಲಿದೆ. ಇಂತಹ ಒಂದು ನೇಚರ್ ಇರ್ತಕ್ಕಂತಹ ಒಂದು ವಿಶೇಷತೆ ನಿಮಗೆ ಬೇರೆಲ್ಲೂ ಕೂಡ ಸಿಗೋದಿಲ್ಲ. ಅಂತಹ ವಿಶೇಷತೆಯಿಂದ ಮತ್ತು ವಾಸ್ತುಬಲದಿಂದ ಕೂಡಿರ್ತಕ್ಕಂತಹ ವಿಶೇಷವಾದ ಒಂದು ಕ್ಷೇತ್ರ ಅಂತಂದರೆ ಶ್ರೀ ಕ್ಷೇತ್ರ ಸೂರ್ಯಪುರ. ಹೀಗಾಗಿ ಶ್ರೀ ಕ್ಷೇತ್ರ ಸೂರ್ಯಪುರಕ್ಕೆ ಬಂದಂತಹ ಭಕ್ತರು ಆನಂದವಾಗಿ ಬಂದು ಆನಂದವಾಗಿ ನಿರ್ಗಮಿಸ್ಬೋದು.
ಅಂಜನಿ ಪುತ್ರ ಪವನ ಸುತನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮ. ರಾಮ ಬಂಟು ವೈ ವಿಧಿನ ದೇವ ಹನುಮ ಚರಹುಲೋಕನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮ.
ರಾಮ ಬಂಟು ವೈದಿನ
ನನ್ನ ಹೆಸರು ಗಿರಿಜಾ ಅಂತ, ನನ್ನ ಮಗಳು ಭಾರ್ಗವಿ. ನಾವು ಯೂಟ್ಯೂಬಿಂದಲೇ ನೋಡಿಕೊಂಡು ಇಲ್ಲಿಗೆ ಬಂದಿದ್ದೆವು, ಸೂರ್ಯಾಂಜನೇಯ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದಾಗ ಸ್ವಲ್ಪ ಬರ್ಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸ್ತು. ಬಂದ ಮೇಲೆ ಇಲ್ಲಿ ಪಾಸಿಟಿವ್ ಎನರ್ಜಿ ನೋಡಿಬಿಟ್ಟು ನಂಗೆ ತುಂಬ ಖುಷಿ ಆಯಿತು. ಇಲ್ಲಿ ಹರಕೆಗಳನ್ನ ಮಾಡಿಕೊಂಡ್ರೆ ಅದು ಸಲ್ಲಿಸುತ್ತೆ ಅಂತ ಹೇಳಿದ್ರು. ಮತ್ತು ಗುರೂಜಿಯವರು ಸುಮಾರು ಒಂದಷ್ಟು ಇಲ್ಲಿನ ಮಾಹಿತಿಗಳನ್ನ ಕೊಟ್ಟರು. ಆ ಮಾಹಿತಿಗಳನ್ನೆಲ್ಲ ನಾವು ಸರಿಯಾದ ರೀತಿಯಲ್ಲಿ ನಾವು ಅನುಸರಣೆ ಮಾಡಿದ್ರೆ ನಮಗೂ ಒಳ್ಳೇದಾಗುತ್ತೆ ಅನ್ನೋ ಒಂದು ಪಾಸಿಟಿವ್ ಎನರ್ಜಿ ಇಲ್ಲಿ ಸಿಗ್ತಾ ಇದೆ. ಒಂಥರ ಖುಷಿ ಆಗ್ತಾ ಇದೆ. ನೀವು ಬನ್ನಿ ನೋಡಿ, ನಿಮಗೂ ಅದರ ಅನುಭವ ಆಗುತ್ತೆ. ನಮಸ್ತೆ.
ಸೂರ್ಯಪುರದ ಇತಿಹಾಸವನ್ನು ಹೇಳೋದಾದರೆ, ಸೂರ್ಯಪುರದ ಹಿಂದಿನ ಹೆಸರು ರಾಯಪುರ ಅಂತ ಬಿಟ್ಟಂತೇಳಿ. ಈ ರಾಯಪುರ ಗ್ರಾಮದ ಮನೆಯ ಒಲೆಯ ಒಳಗಡೆ ಹುಣಸೆಗಿಡ ಹುಟ್ಟಿದಾಗ ಇಲ್ಲಿರ್ತಕ್ಕಂಥ ಜನಗಳೆಲ್ಲರೂ ಕೂಡ ಖಾಲಿ ಮಾಡ್ಕೊಂಡು ಅಕ್ಕಪಕ್ಕದ ಊರುಗಳಿಗೆ ಹೋಗಿ ನೆಲೆಸಿದ್ದಾರೆ. ಇಲ್ಲಿ ಈ ಸೂರ್ಯಪುರದಲ್ಲಿ ಸಂಪೂರ್ಣ ವಾಸ್ತುಬಲ ಅನ್ನೋದು ಇದಿದೆ. ನೋಡಿ, ಇಲ್ಲಿ ಆಂಜನೇಯ ಸ್ವಾಮಿ, ಇಲ್ಲಿ ಇದು ಸೂರ್ಯ, ಇಲ್ಲಿ ಕವಚ ಹಾಕಿರ್ತಕ್ಕಂಥದ್ದು ಸೂರ್ಯ ಮತ್ತು ಆಂಜನೇಯ. ಸೂರ್ಯ ಮತ್ತು ಆಂಜನೇಯ ಎರಡೂ ಇರ್ತಕ್ಕಂಥ ಏಕೈಕ ದೇವಸ್ಥಾನ. ಅಂದರೆ ಆಂಜನೇಯನ ಗುರು, ಇಲ್ಲಿ ಆಂಜನೇಯ ಬಂದು ಶಿಷ್ಯ. ಗುರು ಮತ್ತು ಶಿಷ್ಯರು ಒಂದೇ ಕಡೆ ನೆಲೆಸಿರ್ತಕ್ಕಂಥ ವಿಶ್ವದ ಏಕೈಕ ದೇವಸ್ಥಾನ ಈ ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿ ನೆಲೆಸಿದ್ದಾನೆ. ನೀವು ಯಾವುದೇ ಆಂಜನೇಯ ದೇವಸ್ಥಾನಗಳಿಗೆ ಹೋದರೆ ಆಂಜನೇಯನ ದೇವಸ್ಥಾನದ ಬಾಗಿಲುಗಳನ್ನ ದಕ್ಷಿಣಕ್ಕೆ ಇಟ್ಟಿರ್ತಾರೆ. ಆದರೆ ಬಾಗಿಲೆಲ್ಲ ದಕ್ಷಿಣಕ್ಕೆ ಇರಬೇಕಾರದು ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿರಬೇಕು. ಎಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿರ್ತಾನೆ ಅಲ್ಲಿ ಅತಿ ಶೀಘ್ರವಾಗಿ ಫಲಗಳು ಸಿಗ್ತಾ ಇರ್ತವೆ. ಹೀಗಾಗಿ ಯಾರಾದರೂ ಶನಿ ಕಾಟ ಅಥವಾ ನಮಗೆ ಶನಿ ದೋಷ ಇದಿದೆ ಅಂತ ಬಿಟ್ಟಂತೇಳಿ ಏನಾದರೂ ಅನಿಸ್ಕೊಂಡು ಪುರೋಹಿತರ ಹತ್ರ ಜ್ಯೋತಿಷಿಗಳ ಹತ್ರ ಹೋದರೆ ಅವ್ರು ಹೇಳ್ತಾರೆ ಯಾವುದೇ ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗ್ರಿ ಅಂತ ಅವ್ರು ರೆಫರ್ ಮಾಡಲ್ಲ. ಅವ್ರು ಹೇಳ್ತಕ್ಕಂಥದ್ದು ಆಂಜನೇಯ ದೇವಸ್ಥಾನಕ್ಕೆ ಹೋಗ್ರಿ ಅಂತ ಹೇಳ್ತಿರ್ತಾರೆ. ಹಾಗೆ ಅದರಲ್ಲೂ ವಿಶೇಷವಾಗಿ ದಕ್ಷಿಣಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಿರ್ತಾರೆ. ಅದಕ್ಕೋಸ್ಕರನ ಅಲ್ಲಿ ಗೊತ್ತಿರ್ತಕ್ಕಂತಹ ಪುರೋಹಿತರಿರ್ಬೋದು, ಜ್ಯೋತಿಷಿಗಳಿರ್ಬೋದು, ಈ ಯಾವುದೇ ಸ್ವಾಮೀಜಿಗಳಿರ್ಬೋದು, ಹೀಗಾಗಿ ಅವರೆಲ್ಲರೂ ಕೂಡ ಸೂರ್ಯಪುರ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ ಅಂತ ಕಳಿಸಿರ್ತಾರೆ. ಯಾಕೆ ಅಂತಂದರೆ ಅತಿ ಶೀಘ್ರವಾಗಿ ಇಲ್ಲಿ ಫಲಗಳು ಸಿಗ್ತಾ ಇರ್ತವೆ. ಮತ್ತೆ ಇಲ್ಲಿ ಸೂರ್ಯಾಂಜನೇಯ ಸ್ವಾಮಿ ನೆಲೆಸಿರ್ತಕ್ಕಂತಹ ಒಂದು ಕ್ಷೇತ್ರ ಇಡೀ ಏರಿಯಾ ಹೇಗಿದೆ ಅಂತಂದರೆ ಇಡೀ ಏರಿಯಾ ವಾಸ್ತು ಪ್ರಕಾರದಿಂದ ಕೂಡೈತಿ. 1 ಕಿಲೋಮೀಟರ್ ದೂರ ಇಲ್ಲಿ ವಾಸ್ತು ರೀತಿಯಿಂದ ಇದ್ದಿದೆ. ನೋಡಿ, ಈಶಾನ್ಯದಲ್ಲಿ ಕೆರೆ ಇದೆ, ನೈಋತ್ಯದಲ್ಲಿ ಕುಬೇರನ ಮೂಲೆಯಲ್ಲಿ ಗುಟ್ಟೆ ಇದೆ. ಈ ಗುಟ್ಟೆ ಮೇಲೆ ಗುಟ್ಟೆ ಗಣಪತಿ ನೆಲೆಸಿದ್ದಾನೆ.
ಹೆಸರು ಮಲ್ಲೇಶ್ ಅಂತ. ಕೊರಟಗೆರೆ ಕಾಳಿದಾಸ ಹೈಸ್ಕೂಲ್ನಲ್ಲಿ 33 ವರ್ಷ ಸರ್ವಿಸ್ ಆಯಿತು. ಆನಂತರ ಸುಭಾಷ್ ಕಾಲೇಜ್ PU ಕಾಲೇಜಲ್ಲಿ 4 ವರ್ಷ.
45 ವರ್ಷ ಆದ್ರೂ ಈ ಸೂರ್ಯಾಂಜನೇಯ ದೇವಸ್ಥಾನ ನೋಡಿರಲಿಲ್ಲ, ಇವತ್ತು ಮಾತ್ರ ನೋಡ್ತಾ ಇದ್ದೀವಿ. ಅಷ್ಟು ಮಾತ್ರ. ಇಲ್ಲಿಗೆ ಬಂದಾಗ ಅನುಭವ ಇಷ್ಟೇ, ನಮ್ಮ ಭಾರತೀಯ ಪರಂಪರೆ ವಿಶ್ವದಲ್ಲಿ ಸರ್ವೋತ್ಕೃಷ್ಟವಾದ್ದು. ಅಂದರೆ ನಾನಿದ್ದೀನಿ ನೀವಿದ್ದೀವಿ ಅಂತಲ್ಲ, ವಾಸ್ತವವಾಗಿ ಅದು ವಿಶಿಷ್ಟವಾದ್ದು, ನಿರ್ಮಲವಾದ್ದು ಅಂತ ನನ್ನ ಒಂದು ಭಾವನೆ. ಆ ಒಂದು ಪರಂಪರೆಯನ್ನು ಸಾಕಷ್ಟು ನಡ್ಸ್ಕೊಂಡು ಹೋಗೋ ಪ್ರಯತ್ನವನ್ನು ಮಾಡೋದು ಭಾಳ ಮುಖ್ಯ ಇದೆ. ಎಲ್ಲೇನೇ ಇರಲಿ, ನಾವೇನಾಗಿರ್ಬೇಕು ಅದೇ ಆಗಿರಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ, ಅಷ್ಟು ಮಾತ್ರ.
ಈ ಸೂರ್ಯಾಂಜನೇಯ ದೇವಸ್ಥಾನ ನಿಸರ್ಗದ ಮಡಿಲಲ್ಲೇ ಐತಿದು. ಈ ಪ್ರಕೃತಿಯ ಒಂದು ಮಡಿಲಲ್ಲಿರ್ತಕ್ಕಂತಹ ಈ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ ಸುಮಾರು ಒಂದು 15 ಎಕರೆನಲ್ಲಿ ಇಲ್ಲಿ ನವಗ್ರಹವನ, ನಕ್ಷತ್ರವನ, ರಾಶಿವನ ಎಲ್ಲ ಕೂಡ ಮಾಡಿದ್ದಾರೆ. ನೋಡಿ, ಅವರ ರಾಶಿಗಳಿಗನುಗುಣವಾಗಿ, ಅವರ ನಕ್ಷತ್ರಗಳಿಗನುಗುಣವಾಗಿ ಅಲ್ಲಿ ಕೂತ್ಕೊಂಡವರು ಧ್ಯಾನವನ್ನು ಮಾಡ್ಬೋದು. ಇಲ್ಲಿ ಈ ಪರಿಸರ ಹೇಗಿದೆ ಅಂದರೆ ಧ್ಯಾನ, ಭಜನೆ, ಯೋಗಕ್ಕೆ ತುಂಬ ಪ್ರಶಸ್ತವಾದ ಸ್ಥಳ. ಹೀಗಾಗಿ ಯಾರಿಗೆ ನೆಮ್ಮದಿ ಇಲ್ಲ ಜೀವನದಲ್ಲಿ, ಯಾರು ನೊಂದಿರ್ತಾರೆ ಅವ್ರು ಯಾವಾಗಲೂ ಕೂಡ ಇಲ್ಲಿ ಬಂದು ಯಾವಾಗಲೂ ನೆಮ್ಮದಿಯಿಂದ ಬಂದು ನೆಮ್ಮದಿಯಿಂದ ಹೋಗಿ ಅಂತ ಹೇಳ್ತಕ್ಕಂಥದ್ದು ನಮ್ಮ ಇದು. ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ ಈ ಪೇಪರನ್ನು, ಅಂದರೆ ಹರಕೆ ಬರೀತಕ್ಕಂಥ ಹರಕೆ ಚೀಟಿಯನ್ನು ಉಚಿತವಾಗಿ ನಾವು ಕೊಡ್ತಾ ಇರ್ತೀವಿ ಇಲ್ಲಿ. ಮತ್ತು ಅದೇ ರೀತಿಯಲ್ಲಿ ಎಳ್ಳುಬತ್ತಿಗಳನ್ನು ಫ್ರೀಯಾಗಿ ಕೊಡ್ತೀವಿ. ಇಲ್ಲಿ ಬಂದಂತಹ ಎಲ್ಲ ಭಕ್ತರಿಗೆ ಈ ಕೇಸರಿ ದಾರವನ್ನು ಫ್ರೀಯಾಗಿ ಕೊಡ್ತೀವಿ. ಅಂದರೆ ಇದನ್ನು ಮನೆಗಳಿಗೆ ಕೊಡೋದಿಲ್ಲ ನಾವು, ಬಂದಂಥ ಎಲ್ಲ ಭಕ್ತರಿಗೆ ಇಲ್ಲಿ ಫ್ರೀಯಾಗಿ ಕೊಡ್ತಿರ್ತೀವಿ. ಈ ಕೇಸರಿ ದಾರವನ್ನು ಕಟ್ಕೊಳ್ಳೋದ್ರಿಂದ ಪಾಸಿಟಿವ್ ಎನರ್ಜಿ ಬರುತ್ತೆ, ಧನಾತ್ಮಕ ಶಕ್ತಿ ಬರುತ್ತೆ, ರಕ್ತ ಸಂಚಾರ ಚೆನ್ನಾಗಿ ಆಡ್ತಾ ಇರ್ತದೆ. ಸೂರ್ಯಾಂಜನೇಯ ಸ್ವಾಮಿ ಸನ್ನಿಧಿಗೆ ಬಂದಂಥವರು ಇಲ್ಲಿ ಹರಕೆ ಮಾಡ್ಕೊಳ್ತಿರ್ತಾರೆ. ಈ ಹರಕೆ ಮಾಡ್ಕೊಳ್ತಕ್ಕಂಥವ್ರು ಇಲ್ಲಿ 48 ಸಲ ಓಂ ಶ್ರೀ ಸೂರ್ಯಾಂಜನೇಯ ನಮಃ ಅಂತ ಬಿಟ್ಟು ಅಂತೇಳಿ 48 ಸಲ ಸ್ವಾಮಿ ಹೆಸರನ್ನು ಬರೀತಿರ್ತಾರೆ. ಇದಾದ ಮೇಲೆ ಅವರು ಇಲ್ಲಿ ಹೆಸರು, ನಕ್ಷತ್ರ, ಗೋತ್ರ, ರಾಶಿ ಬರ್ಕೊಂಡು ಒಂದು ಹರಕೆಯನ್ನು ಬರ್ಕೊಂತಾರೆ. ಹರಕೆ ತೀರಿಸೋದನ್ನು ಬರ್ಕೊಂಡು ಇಲ್ಲಿ ಅವರ ಇಚ್ಛಾನುಸಾರ ಕಾಣಿಕೆ ಹಣವನ್ನು ಇದರಲ್ಲಿ ಇಟ್ಬಿಟ್ಟು ಅವ್ರೇನು ಮಾಡ್ತಾರೆ ಅಂದರೆ ಪುಂಡಿ ಒಳಗಡೆ ಹಾಕ್ಬಿಡ್ತಾರೆ. ಅದು ಹಾಕಿದ್ದಾದ ಮೇಲೆ ಇಲ್ಲಿ ಎಳ್ಳುಬತ್ತಿಗಳನ್ನು ಹಚ್ತಾರೆ. ಇಲ್ಲಿ ಎಳ್ಳುಬತ್ತಿಗಳನ್ನು ಹಚ್ಬಿಟ್ಟು.